ಅಂತ ಡಾಕ್ಟರ್ ನೋಡಲೇ ಇಲ್ಲ, ಸುಮ್ಮ ಮಗು ಸತ್ತೋಗ್ಬಿಡ್ತು. ನಮ್ಮ ಅಪ್ಪ ಕರೆಂಟ್ ಬಂದಿತ್ತು, ಯಾವನು ಬಂದಿಲ್ಲ. ಹಾಗಿದ್ರೆ ನಾನು ಜನ ಸೇವೆ ಫ್ರೀಯಾಗಿ ಮಾಡೋದು ನಾನು. ಹ್ಞೂ ನಮ್ಮ ಅಪ್ಪ ಹೇಳ್ಕೊಡ ಅಲ್ವಾ, ದೊಡ್ಡ ಕಾರಪ್ಪ ಅದು ಕಮ್ಮಿ ಇರ್ಬೇಕಲ್ಲ, ದೊಡ್ಡ ಮನೆ ಕಟ್ಟಬೇಕು ಅನ್ನೋ ಆಸೆ ಇರಬಾರ್ದು. ಆಮೇಲೆ ಏನು ಇನ್ನೊಂದು ಇರಬಾರ್ದು, ಏನೋ ದ್ವೇಷ, ಆಸೆ ಅಸೂಯೆ. ನಮ್ಮ ಅಪ್ಪ ಹೇಳ್ಕೊಟ್ರೆ ನಮಗೆ ಆಸೆ ಅಸೂಯೆ ಎರಡು ಇರಬಾರ್ದು. ಮೇಲಾಗಿ ಯಾವ ತಂದೆ ತಾಯಿ ಸಾಕ್ತೀರಿ ಅದನ್ನ ಹೇಳೋದು, ತಂದೆ ತಾಯಿ ಯಾವ ಸಾಕ್ತಾನೆ ಅವ್ನು ಕೂಲಿ ಮಾಡಲಿ, ಅವನೇ ಯಾವತ್ತೂ ಆರೋಗ್ಯ ಸಾಯೋದು. ಅಪ್ಪ ಅಮ್ಮ ನೀಟಾಗಿ ಸಾಕಿ.